Double double ಮೊದಲು ಒಂದು ಸಲ ನೋಡ್ಬೋದು. 750.
ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. ನಾನು ಲಕ್ಷ್ಮೀಕಾಂತ್. ಸೊ ಇವತ್ತಿನ ಲೈವ್ನ ಉದ್ದೇಶ, ಸೊ ಕರ್ನಾಟಕ ವಸತಿ ಶಾಲೆಗಳಲ್ಲಿ ಒಂದಿಷ್ಟು ಬದಲಾವಣೆಗಳಾಗಿವೆ. ಸೊ ಲಾಸ್ಟ್ ಟೈಮ್ ನಾವು ಅಪ್ಡೇಟ್ ಕೊಟ್ಟಿದ್ದೀವಿ, ವಸತಿ ಶಾಲೆಗಳಲ್ಲಿ ಏನೇನು ಬದಲಾವಣೆ ಆಗಿದೆ, ಹೊಸದಾಗಿ ಎಷ್ಟು ಹುದ್ದೆಗಳಿಗೆ ಕಾಲ್ಫರ್ ಮಾಡ್ತಾ ಇದ್ದಾರೆ, ಮತ್ತೆ ನಿಮಗೆಲ್ಲ ಗೊತ್ತಿರ್ತಕ್ಕಂಥ ಒಂದು ಅಪ್ಡೇಟ್ ಏನಂದ್ರೆ, ಈ ವಸತಿ ಶಾಲೆಗಳಲ್ಲೂ ಸಹ ಏನಪ್ಪಾ ಅಂತಂದ್ರೆ ಈ ಡಿಗ್ರಿ ಮತ್ತೆ B.Ed ಅಂಕಗಳನ್ನ ಕನ್ಸಿಡರ್ ಮಾಡ್ತಿದ್ರು. ಸೊ ಅದು ಏನೇನಾಗಿದೆ ಅಂದ್ರೆ ರಿಮೂವ್ ಆಗಿದೆನಾ ಇಲ್ಲ ಅಂತೇಳಿ ಸುಮಾರು ಜನಕ್ಕೆ ಕನ್ಫ್ಯೂಷನ್ ಇತ್ತು. ಬಹಳಷ್ಟು ತುಂಬಾ ಜನ ಕಾಲ್ ಮಾಡಿ ಮೆಸೇಜ್ ಮಾಡ್ತಾ ಇದ್ರು. ಸೊ ಆ ಕಾರಣಕ್ಕಾಗಿ ಇವತ್ತಿನ ಒಂದು ಲೈವ್ನ ಉದ್ದೇಶ ಆಗಿರ್ತದೆ. ಸೊ ಪ್ರಮುಖವಾಗಿರ್ತಕ್ಕಂಥ ವಸತಿ ಶಾಲೆಗಳಲ್ಲಿ, ಕರ್ನಾಟಕ ವಸತಿ ಶಾಲೆಗಳಲ್ಲಿ ಯಾವ ಯಾವ ಬದಲಾವಣೆಗಳಾಗಿವೆ, ಅಪ್ಕಮಿಂಗ್ ನಾವು ನಿನ್ನ ಟೀಚರ್ ಆಗ್ಬೇಕಂದ್ರ ಏನೇನು ಬದಲಾವಣೆಗಳಾಗಿವೆ ಅನ್ನೋದನ್ನ ನಾನು ಇವತ್ತು ಬ್ರೀಫ್ ಆಗಿ ಏನಪ್ಪಾ ಅಂದ್ರೆ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಸೌಂಡ್ ಕ್ಲಿಯರ್ ಇದೆನಾ? ನಾನು ಮಾತಾಡ್ತಿರ್ತಕ್ಕಂಥ ಸೌಂಡ್ ಕ್ಲಿಯರ್ ಇದೆನಾ? ಓಕೆ. ಸೊ ಇವತ್ತಿನ ಒಂದು ಅಪ್ಡೇಟ್ ಏನಂದ್ರೆ, ಇಲ್ಲಿ 875 ಶಿಕ್ಷಕರ ಹುದ್ದೆಗಳಿಗೆ ಲಾಸ್ಟ್ ಹಿಂದಿನ ಒಂದು 3 ಮಂತ್ ಬ್ಯಾಕ್ ಅಲ್ಲಿ 875 ಹುದ್ದೆಗಳಿಗೆ ಕಾಲ್ಫಾರ್ ಮಾಡ್ತೀವಿ ಅಂತೇಳಿ ಈ KRIES ಅಂತಕ್ಕಂಥ ಏನು ಡಿಪಾರ್ಟ್ಮೆಂಟ್ ಏನಿದೆ, ಸೊ ಅದೇನ್ ಮಾಡಿತ್ತು, ಕಾಲ್ಫಾರ್ ಮಾಡ್ತೀವಿ ಅಂತೇಳಿ ಒಂದು ಜಿಯೋಕ್ಕೆ ಕಳಿಸಿತ್ತು. ಮತ್ತೆ ಅಲ್ಲಿಂದ ಒಂದಿಷ್ಟು ಏನಪ್ಪಾ ಅಂತಂದ್ರೆ ಬದಲಾವಣೆಗಳನ್ನ, ಅಂದ್ರೆ ಈ C&R ಅನ್ನ ಬಿಟ್ಟಿತ್ತು. ನಾವು ಈ ರೀತಿಗಳ ನೇಮಕಾತಿ ಅಪ್ಕಮಿಂಗ್ ಈ ರೀತಿಯ ನೇಮಕಾತಿ ಮಾಡ್ತೀವಿ ಅಂತೇಳಿ C&R ಅನ್ನ ಬಿಟ್ಟಿತ್ತು. ಹಾಗಾದ್ರೆ ಏನೇನು ಬಿಟ್ಟಿದೆ ಮತ್ತೆ ಯಾವ್ಯಾವ ಮಾನದಂಡಗಳಿದೆ ಅಂತೇಳಿ ನಾವು ನೋಡಿದಾಗ, ಸೊ ಪ್ರಮುಖವಾಗಿ ಕರ್ನಾಟಕ ವಸತಿ ಶಾಲೆಗಳ ಒಂದು ಶಿಕ್ಷಕರ ನೇಮಕಾತಿಯನ್ನ ಕಂಡಕ್ಟ್ ಮಾಡೋದು ಡಿಪಾರ್ಟ್ಮೆಂಟ್ ಯಾವುದು ಅಂತ ಕೇಳಿದಾಗ KPSC. So Karnataka ಅಥವಾ ಕೆ ಅಂತೇಳಿ ಹೇಳ್ತಾರೆ ಅವರು, ಆಲ್ಮೋಸ್ಟ್ KPSC ನಡೆಸುತ್ತೆ. ಓಕೆನಾ, ಇದೊಂದು ಕ್ಲಿಯರ್ ಇರಲಿ. ಇನ್ನ ಏನು ಕನ್ನಡ ಶಿಕ್ಷಕರಾಗಿರ್ಬೋದು, ಇಂಗ್ಲಿಷು, ಹಿಂದಿ, ವಿಜ್ಞಾನ, ಗಣಿತ, ಸಮಾಜ ವಿಜ್ಞಾನ, ಗಣಕ ವಿಜ್ಞಾನ ಮತ್ತೆ ದೈಹಿಕ ಶಿಕ್ಷಕರು ಏನ್ ನೇಮಕಾತಿ ಆಗ್ತಿದೆ, ಇಲ್ಲಿ ಕಂಪಲ್ಸರಿ ಏನಪ್ಪಾ ಅಂತಂದ್ರೆ TET paper 2 ಆಗಿರ್ಬೇಕು. ಅದಕ್ಕೆ ತತ್ಸಮಾನ ಅಂತಂದ್ರೆ CTET ಆಗಿರ್ಬೇಕು ಕಂಪಲ್ಸರಿ. ಈ ಒಂದು ಮ್ಯಾಂಡೇಟ್ರಿ ಅಂತೇಳಿ ಈ ಒಂದು ಮೆಥಡ್ ಮ್ಯಾಂಡೇಟ್ರಿ ಅಂದ್ರೆ ಇದುವರೆಗೆ ಏನಪ್ಪಾ ಅಂದ್ರೆ ಈ ಒಂದು TET ಅನ್ನು ಅವರು ಕನ್ಸಿಡರ್ ಮಾಡ್ಲಿಕ್ಕಿಲ್ಲ. ಇವಾಗ ಏನಂದ್ರೆ ನೀವು ವಸತಿ ಶಾಲೆಗಳಲ್ಲಿ ಯಾವುದೇ ಒಂದು ಶಿಕ್ಷಕರ ಒಂದು ಹುದ್ದೆಗಳಿಗೆ ನೀವು ಇದನ್ನ ಅಪ್ಲೈ ಮಾಡಬೇಕಾದ್ರೆ ಪೇಪರ್ 2 ಆಗಿರ್ಬೇಕು. ಪೇಪರ್ 1 ನಡೆಯಂಗಿಲ್ಲ, ಪೇಪರ್ 2 ಕಂಪಲ್ಸರಿ ಆಗಿರ್ಬೇಕು. ಅಥವಾ ನಿಮಗೆ ಇನ್ನೊಂದು ಆಪ್ಷನ್ಸ್ ಏನಂದ್ರೆ CTET exam pass ಆಗಿರ್ಬೇಕು. ಹೌದಾ? ಇದೇನಪ್ಪಾ ಅಂದ್ರೆ ಪ್ರಮುಖವಾಗಿರ್ತಕ್ಕಂಥ ಅಪ್ಡೇಟು. ಇನ್ನೊಂದು ಪ್ರಮುಖವಾಗಿರ್ತಕ್ಕಂಥ ಅಪ್ಡೇಟ್ ಏನಂದ್ರೆ, ಸುಮಾರು ಜನಕ್ಕೆ ಪ್ರಶ್ನೆ ಇತ್ತು, ಬಹಳಷ್ಟು ಏನಪ್ಪಾ ಅಂದ್ರೆ ಯಾವುದೋ ಒಂದು ರಿಸಲ್ಟ್ ಬರ್ಬೇಕಾದ್ರೆ ನಾವು ಒಂಚೂರು ಪೇಷನ್ಸ್ ಅಂದ್ರೆ ಕಾದ್ ನೋಡ್ಬೇಕಾಗತ್ತೆ. ಅದಕ್ಕೆ ನಿಮ್ಗೆ ನಾನು ಏನಪ್ಪಾ ಅಂದ್ರೆ ಬಹಳಷ್ಟು ಪೇಷನ್ಸ್ ಅಂದ್ರೆ ನಿಮ್ಗೆ ಹೇಳಿದೀನಿ, ವೇಟ್ ಮಾಡಿ ವೇಟ್ ಮಾಡಿ ವೇಟ್ ಮಾಡಿ ಅಂತೇಳಿ. ಅದಕ್ಕೆ ಒಂದಿಷ್ಟು ಜನರಿಗೆ ನಂಬಿಕೆ 100ಕ್ಕೆ 99% ನಂಬಿಕೆ ಇದೆ. ಇನ್ನೊಂದು ಏನಪ್ಪಾ ಅಂದ್ರೆ 1% ಜನಕ್ಕೆ ನಂಬಿಕೆ ಇಲ್ಲ. ಆ 1% ಜನಕ್ಕೆ ನಾನು ಇವತ್ತು ಏನಪ್ಪಾ ಅಂದ್ರೆ ಹೇಳಕ್ಕೆ ಇಷ್ಟಪಡ್ತೀನಿ, ಕರ್ನಾಟಕ ವಸತಿ ಶಾಲೆಗಳಲ್ಲಿ ಸೊ ಏನು ಬ್ಯಾಕಪ್ ಸ್ಕೋರ್ ಅನ್ನ ಹಿಡಿತಿದ್ರು ಸ್ಪರ್ಧಾತ್ಮಕ ಅಂದ್ರೆ ಈ ನೇರ ನೇಮಕಾತಿಯ ಮೂಲಕ ಬ್ಯಾಕಪ್ ಸ್ಕೋರು BEd ಅಂಕಗಳು ಮತ್ತೆ ಪದವಿ ಅಂಕಗಳನ್ನ ಏನು ಹಿಡಿತಿದ್ರಲ್ಲ, ಅದು ಏನಪ್ಪಾ ಅಂದ್ರೆ ಕಂಪ್ಲೀಟ್ಲಿ ರಿಮೂವ್ ಆಗಿದೆ. ಅದನ್ನ ಹೊರತುಪಡಿಸಿ ಇವ್ರು ಏನ್ ಮಾಡ್ತಾರೆ ಅಂದ್ರೆ CET ಆಧಾರದ ಮೇಲೆ ಈ ವಸತಿ ಶಾಲೆಗಳ ಶಿಕ್ಷಕರನ್ನ ನೇಮಕಾತಿ ಮಾಡ್ತಾರೆ. ಸೊ ಇದು ತುಂಬಾ ಜನರಿಗೆ ಕನ್ಫ್ಯೂಸ್, ಎಷ್ಟು ಬೇಗ ಹೋಯ್ತಾ ಬ್ಯಾಕಪ್ ಸ್ಕೋರು, ಇದು ಹೆಂಗೆ ಅಂತೇಳಿ. ಅದಕ್ಕೆ ನಾವು ಬಹಳಷ್ಟು ಪ್ರತಿಭಟನೆ ಮಾಡಿ ಏನೇನೋ ಮಾಡಿ ನಮ್ಮ ಒಂದು ನೋಡ್ರಿ, ನಿಮ್ಗೆ ನಾನು ಪ್ರಮುಖವಾಗಿ ಪ್ರೂಫ್ ಸಹಿತ ತೋರಿಸ್ತೀನಿ ಏನೇನ್ ಮಾಡಿದೀವಿ ನಾವು ಅಂತೇಳಿ. ಇಲ್ಲಿ ನೋಡಿ, ಸರ್ಕಾರದ ಒಂದು ಪ್ರಧಾನ ಕಾರ್ಯದರ್ಶಿಗಳಾದ ಸಮಾಜ ಕಲ್ಯಾಣ ಇಲಾಖೆ ಬೆಂಗಳೂರು ನೇರ ನೇಮಕಾತಿ ಮತ್ತು ಬಡ್ತಿಯಲ್ಲಿ ನೀಡಿರ್ತಕ್ಕಂಥ ಪ್ರತಿಶತವನ್ನ ತೆಗೆದುಹಾಕೋದು ಇದೊಂದಿದೆ. ಇನ್ನೊಂದು ಏನಿದೆ ಅಂದ್ರೆ ಹೇಳ್ತೀನಿ ನಾನು, ಅದನ್ನು ಅಪ್ಡೇಟ್ ಮಾಡ್ತೀನಿ, ಎಲ್ಲವೂ ಪ್ರೂಫ್ ಸಹಿತ ನಿಮ್ಗೆ ತೋರಿಸ್ತೀನಿ. ಸೊ ಏನೇನು ವಸತಿ ಶಾಲೆಗಳಲ್ಲಿ ಏನೇನು ಬದಲಾವಣೆ ಆಗಿದೆ ಮತ್ತೆ ಅದಕ್ಕೆ ಸಂಬಂಧಪಟ್ಟಂತೆ ನಾವು ಏನು ಕೆಲಸ ಮಾಡಿದೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಸ್ನೇಹಿತರೆ. ನೋಡಿ, ಇಲ್ಲಿ ಅವರು ಆ ಸರ್ಕಾರದ ಪ್ರಧಾನ ಕಾರ್ಯದರ್ಶಿ, ಇವ್ರು ಏನಪ್ಪಾ ಅಂದ್ರ ಕಾರ್ಯನಿರ್ವಾಹಕ ನಿರ್ದೇಶಕರು ಅಂತೇಳಿ ಬರ್ತಾರೆ ಇಲ್ಲಿ. ಸೊ ಇವ್ರಿಗೆ ನಾವ್ ಏನ್ ಮಾಡಿದ್ವಿ ಅಂದ್ರ ಜ್ಯೇಷ್ಠತೆಯನ್ನ ಸರಿಪಡಿಸುವ ಬಗ್ಗೆ, ಅಂದ್ರೆ ವಸತಿ ಶಾಲೆಗಳಲ್ಲಿ ಏನಾಗಿತ್ತು ಒಂದು ಎಡವಟ್ಟು ಅಂದ್ರೆ 75% ಪ್ರಮೋಷನ್, 25% ಕಾಲ್ಫಾರ್ಮ್ ಅಂತೇಳಿ ಲಾಸ್ಟ್ C&R ಅಲ್ಲಿ ಬಿಟ್ಟಿದ್ರು. ಅದು ತಪ್ಪು ಅಂತೇಳಿ ನಾವು ಮೇಜರ್ ಮಣಿವಣ್ಣನ್ ಸಮಾಜ ಕಲ್ಯಾಣ ಇಲಾಖೆಯ ಕಾರ್ಯದರ್ಶಿ ಅವರು, ಆಮೇಲೆ ಇವರು ಕಾರ್ಯನಿರ್ವಾಹಕ ಡೈರೆಕ್ಟರ್ ಇವರು ಯಾರು ಕಾಂತರಾಜು PS ಅಂತೇಳಿ, ಇವರಿಗೆ ಮತ್ತೆ ಅವ್ರಿಗೆ ಏನಪ್ಪಾ ಅಂತಂದ್ರೆ ನಾವು ಒಂದು ಲೆಟರ್ ಅನ್ನ ಕೊಟ್ಟಿದ್ದೀವಿ. ಸೊ ಇದು ಏನ್ ನೀವು 75% 25% ನೇರ ನೇಮಕಾತಿ ಮಾಡ್ತಾ ಇದ್ರಲ್ಲ, ಇದು ತಪ್ಪು ಅಂತೇಳಿ ನಾವು ಹೇಳಿದೀವಿ. ಇದನ್ನ ಏನಪ್ಪಾ ಅಂದ್ರೆ ಉಲ್ಟಾ ಮಾಡಿ 25% ನೀವು ಬಡ್ತಿ ಪ್ರಮೋಷನ್ ಕೊಡಿ, 75% ಏನಪ್ಪಾ ಅಂದ್ರೆ ನಮ್ಗೆ ನೇರ ನೇಮಕಾತಿಗೆ ಅವಕಾಶ ಕೊಡಿ ಅಂತೇಳಿ ಹೇಳಿದ್ದೀವಿ. ಅದಕ್ಕ ಅವ್ರ ಏನಪ್ಪಾ ಅಂದ್ರೆ ತುಂಬಾ ಚೆನ್ನಾಗಿ ಸ್ಪಂದನೆ ಮಾಡಿದ್ರು. ಇಲ್ಲಿ ಒಂದ್ ಸ್ವಲ್ಪ ನಾನು ಹೇಳ್ಬಿಡ್ತೀನಿ ನಾವ್ ಏನ್ ಮಾಡಿದ್ವಿ ಕೆಲಸ ಅಂತೇಳಿ. ಸುಮಾರು ಜನಕ್ಕೆ ಗೊತ್ತಿಲ್ಲ, ಸುಮ್ ಸುಮ್ಕೆ ಕಮೆಂಟ್ ಆಗ್ತಿರ್ತಾವ ಒಂದೊಂದು. ಅದಕ್ಕೆ ನಾನು ಹೇಳ್ತೀನಿ ನೋಡಿ. ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕ ರಾಜ್ಯ ಶಿಕ್ಷಣ ಸಂಸ್ಥೆಗಳು ಶಿಕ್ಷಣ ಸಂಸ್ಥೆ ಹೊರಡಿಸಿರುವ ರಾಜ್ಯಪತ್ರ 15/11/2024ರಂದು ಹೊರಡಿಸಿರುವುದು ಸ್ವಾಗತಾರ್ಹ. ಆದ್ರೆ ಜ್ಯೇಷ್ಠತೆಯ ಬಡ್ತಿಗೆ 75%, ನೇರ ನೇಮಕಾತಿಗೆ 25% ಅಂತೇಳಿ ಹಿಂದಿನ C&R ಅಲ್ಲಿ ಇತ್ತು. ಆದ್ರೆ ಇದು ಸಾಕಷ್ಟು ನಿರುದ್ಯೋಗ ಸಮಸ್ಯೆಯನ್ನ ಉಂಟು ಮಾಡಿತ್ತು. ಹಾಗಾಗಿ ಆ ಶಿಕ್ಷಕ ಆಕಾಂಕ್ಷಿಗಳಿಗೆ ಅನ್ಯಾಯವಾಗುತ್ತಿದ್ದು 75% ನೇರ ನೇಮಕಾತಿ ಮಾಡಿ 25% ಏನ್ ಮಾಡಿ ಅವ್ರಿಗೆ ಪ್ರಮೋಷನ್ ಕೊಡಿ ಅಂತ ಹೇಳಿದ್ದೀವಿ. ಇದನ್ನ ಹೊರತುಪಡಿಸಿ ಮತ್ತೆ ನಾವು ಏನು ಇದನ್ನ ಕೊಟ್ಟಿದ್ದೀವಿ ಅಂದ್ರೆ, ಅವ್ರಿಗೆ ಮನವಿ ಮಾಡಿದ್ದಂದ್ರೆ, ಈ ನೇಮಕಾತಿ ಶಿಕ್ಷಕ ನೇಮಕಾತಿ ಐತಲ್ಲ, ಇದನ್ನ CET ಮತ್ತೆ TET ಅಂಕಗಳನ್ನ ಮಾತ್ರ, ಇದು TET ಅಂಕಗಳನ್ನ ಪರಿಗಣಿಸ್ತೀವಿ ಅಂತೇಳಿ ಇನ್ನೂ ಅವ್ರು ನಮ್ಗೆ ಸ್ಪಷ್ಟವಾಗಿರ್ತಕ್ಕಂಥ ಮಾಹಿತಿ ಕೊಟ್ಟಿಲ್ಲ. ಆದ್ರೆ 100% ಏನಪ್ಪಾ ಅಂದ್ರೆ CET ಅನ್ನ ಮಾಡ್ತಾರೆ. ಬ್ಯಾಕಪ್ ಸ್ಕೋರ್ ಏನು ಡಿಗ್ರಿ ಮತ್ತೆ B.Ed ಅಂಕಗಳನ್ನ ಸಂಪೂರ್ಣವಾಗಿ ಈ ಒಂದು ಶಿಕ್ಷಕರ ನೇಮಕಾತಿಯಲ್ಲಿ ಕೈ ಬಿಡಲಾಗಿದೆ. ಇದನ್ನ ಕೈ ಬಿಡ್ಬೇಕಂತೇಳಿ ನಾವ್ ಏನ್ ಮಾಡಿದೀವಿ, CET ಮತ್ತೆ TET ಅಂಕಗಳನ್ನ ಮಾತ್ರ ಪರಿಗಣಿಸಿ ಪದವಿ ಮತ್ತೆ B.Ed ಅಂಕಗಳನ್ನ ಸಂಪೂರ್ಣವಾಗಿ ಕೈ ಬಿಡ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ ಅಂತೇಳಿ ಒಂದು ಲೆಟರ್ ನ ಬರ್ದಿದ್ವಿ. ಒಂದೇ ಸಲ ಅಲ್ಲ, 30/11/2024ರಂದು ಇದನ್ನ ಲೆಟರ್ ಅನ್ನು ನಾವು ಬರ್ದಿದ್ದೀವಿ. ಹೌದಾ? ಇಂಥವು ಸರಿಸುಮಾರು ಲೆಟರ್ ನ ತೆಗೆದುಕೊಳ್ತಾ ಹೋದ್ರೆ ಒಂದ್ ಏನಪ್ಪಾ ಅಂದ್ರೆ ಒಂದು ದೊಡ್ಡ ಇದಾಕತಿ, ಬುಕ್ಸ್ ಆಗತ್ತೆ. ಅಷ್ಟು ಲೆಟರ್ ಬರ್ದೀವಿ ನಾವು. ಓಕೆ, ತುಂಬಾ ಜನರಿಗೆ ಕನ್ಫ್ಯೂಷನ್ ಇತ್ತು, ಇದು B.Ed backup score ಹೋಗಿದ್ದೇನೆ ಅಂತೇಳಿ. ಅವ್ರಿಗೆ ನಾನು ಏನಪ್ಪಾ ಅಂದ್ರೆ ಫಸ್ಟ್ ಆಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಆಲ್ರೆಡಿ ಇದ್ರ ಮೇಲೆ C&R ಬಂದಿದೆ, ಬ್ಯಾಕಪ್ ಸ್ಕೋರ್ ಹೋಗಿದೆ, ನೇರ ನೇಮಕಾತಿ ಮೂಲಕ ನಾವೇನಪ್ಪಾ ಅಂದ್ರೆ ಮಾಡ್ತೀವಿ ಅಂತ ಹೇಳಿದೆ. ಆಮೇಲೆ ಇನ್ನೊಂದು ಏನಂದ್ರೆ TET ಅಂಕಗಳನ್ನ TET ಅನ್ನ ಪರಿಗಣಿಸ್ತೀವಿ ಅಂತ ಹೇಳಿದಾರೆ ಅವರು. TET eligible ಅಥವಾ ಅಂಕಗಳು ಅಂತ ಹೇಳಿಲ್ಲ. ಆದ್ರೆ 100% ಏನಪ್ಪಾ ಅಂದ್ರೆ TET ಆಗ್ಲೇಬೇಕಾಗಿರ್ತದ. ವಸತಿ ಶಾಲೆಗಳಲ್ಲಿ, ಯಾವುದೇ ಶಾಲೆಗಳಲ್ಲಿ, ಕರ್ನಾಟಕ ರಾಜ್ಯ ವಸತಿ ಶಾಲೆಗಳ ಸಂಸ್ಥೆಗಳು ಏನಿದಾವಲ್ಲ, ಇವು ಏನಪ್ಪಾ ಅಂದ್ರೆ ನಡೆಸ್ತಕ್ಕಂತ ಒಂದು ಪರೀಕ್ಷೆಗೆ ಕಂಪಲ್ಸರಿ TET ಬೇಕೇ ಬೇಕು. ಇನ್ನ ಇದರಲ್ಲಿ B.Ed ಅಂಕಗಳು ಮತ್ತೆ ಪದವಿ ಅಂಕಗಳು ಸಂಪೂರ್ಣವಾಗಿ ಕೈ ಬಿಡಲಾಗಿದೆ. ಇನ್ನ ನಾವು ಕೆಲಸ ಮಾಡಿರ್ತಕ್ಕಂಥದ್ದು ಏನಂದ್ರೆ ನೋಡಿ, ಇಲ್ಲೊಂದು ಹೇಳ್ತೀನಿ ನೋಡಿ, ಸುಮ್ನೆ ಏನು ನಾವು ಅದೇನೋ ತರಲ್ಲ ಜಂಬ ಕೊಚ್ಕೋಬಾರ್ದು. ಗುಡ್ ಆಫ್ಟರ್ನೂನ್ ಸರ್, ನಾನ್ ಬರ್ದಿದ್ದು ಮೇಜರ್ ಮಣಿವಣ್ಣನ್ ಸರ್ಗೆ, IAS Manivannan, Vidhana Soudha ಮೂರನೇ ಮಹಡಿ. I am Lakshmikant, teacher aspirant. This is a objection regarding residency school recruitment process. Our request is that for upcoming teachers recruitment in residency school, we requested please make a recruitment a direct recruitment. ನೋಡ್ರಿ, ಏನಿದೆ ಅಂದ್ರೆ percentage 70 as a 75 and promotion ಅಂದ್ರೆ 75% ಪ್ರಮೋಷನ್, 25% ಏನಪ್ಪಾ ಅಂದ್ರ ಅವ್ರಿಗೆ ಅಂದ್ರೆ ನೇರ ನೇಮಕಾತಿ. By doing this as a it is helps to many unemployed aspirant. Thank you.
Thank you sir from all Karnataka teacher aspirant ಅಂತೇಳಿ ನಾನು ಬರ್ದಿದ್ದೆ. ಅವ್ರು ತುಂಬಾ ಏನಪ್ಪಾ ಅಂದ್ರೆ ಬಹಳಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಕೊಟ್ಟು, ನಾನು ಇದನ್ನು ಖಂಡಿತ ಇದನ್ನ ಏನಪ್ಪಾ ಅಂದ್ರೆ ಪರಿಗಣಿಸ್ತೀನಿ, ನೆಕ್ಸ್ಟ್ ಏನಪ್ಪಾ ಅಂದ್ರೆ ಮೀಟಿಂಗ್ ಅಲ್ಲಿ ನಾನು ಇದ್ರ ಬಗ್ಗೆ ಡಿಸ್ಕಷನ್ ಮಾಡ್ತೀನಿ ಅಂತ ಹೇಳಿದಾರೆ. ಇದ್ರ ಬಗ್ಗೆನೂ ನಮಗೆ ಹೊರಗಡೆ ಏನಪ್ಪಾ ಅಂದ್ರೆ ಕ್ಲಾರಿಫೈ ಸಿಗಬೇಕಾಗಿದೆ. ಏನು 50-50 ಮಾಡ್ತಾರ, 50 ಪ್ರಮೋಷನ್ 50 ನೇರ ನೇಮಕಾತಿ ಮಾಡ್ತಾರ, ಅಥವಾ 75 ನೇರ ನೇಮಕಾತಿ 25 ಪ್ರಮೋಷನ್ ಮಾಡ್ತಾರ, ನೋಡ್ಬೇಕು, ಕಾದ್ ನೋಡ್ಬೇಕು. ಇದೇನಪ್ಪಾ ಅಂದ್ರೆ ಬಾಕಿ ಇರ್ತಕ್ಕಂಥದ್ದು. ಇನ್ನ ಸೊ ಕಾಂತರಾಜು ಎಸ್ ಬರ್ದೀನಿ, ಮಣಿವಣ್ಣನ್ ಬರ್ದೀವಿ. ಆಮೇಲೆ ಓಕೆ, ಇಷ್ಟು ವಸತಿ ಶಾಲೆಗಳಲ್ಲಿ ನಾವೇನಪ್ಪಾ ಅಂದ್ರೆ ಕೆಲಸ ಮಾಡಿರ್ತಕ್ಕಂಥದ್ದು. ಇನ್ನೊಂದು ತಿಳ್ಕೊಂಬಿಡಿ, ವಸತಿ ಶಾಲೆಗಳು ಅನುಸರಿಸ್ತಕ್ಕಂಥದ್ದು ಏನಂದ್ರೆ ಈ ಶಾಲಾ ಶಿಕ್ಷಣವನ್ನ ಏನಪ್ಪಾ ಅಂದ್ರೆ ಫಾಲೋ ಅಪ್ ಮಾಡಿದೆ. ಇಲ್ಲಿ ಅಪ್ಕಮಿಂಗ್ ನಿಮ್ಗೆ ವಸತಿ ಶಾಲೆಗಳಲ್ಲಿ ಟೀಚರ್ ಆಗ್ಬೇಕನ್ನೋರಿಗೆ ಒಂದು ಗುಡ್ ನ್ಯೂಸ್ ಏನಂದ್ರೆ 875 ಪೋಸ್ಟ್ಗಳಿಗೆ ಇನ್ನೊಂದಿಷ್ಟು ಪೋಸ್ಟ್ ಆಡ್ ಆಗ್ಬೋದು, ಆಡ್ ಆಗೋ ಸಾಧ್ಯತೆ ಇರ್ತದ. ಇದು ಆಲ್ಮೋಸ್ಟ್ ಏನಪ್ಪಾ ಅಂದ್ರ KPSC ಹೋಗ್ತಕ್ಕಂಥ ಚಾನ್ಸ್ ಇದೆ. ಅದಕ್ಕೆ ಇಲ್ಲಿ ಕನ್ನಡ ಶಿಕ್ಷಕರಾಗಿರ್ಬೋದು, ಇಂಗ್ಲಿಷ್ ಶಿಕ್ಷಕರು, ಹಿಂದಿ ಶಿಕ್ಷಕರು, ವಿಜ್ಞಾನ, ಗಣಿತ, ಸಮಾಜ ವಿಜ್ಞಾನ, ಗಣಕ ವಿಜ್ಞಾನ ಮತ್ತೆ ದೈಹಿಕ ಶಿಕ್ಷಕರು. ಇಲ್ಲೊಂದಿಷ್ಟು ಏನಂದ್ರ ಈ ಸಮಾಜ ವಿಜ್ಞಾನ ಶಿಕ್ಷಕರಿಗೆ ಇಂಗ್ಲಿಷ್ ಮೀಡಿಯಂದಲ್ಲಿ ಅವರು ಅಂದ್ರೆ ಪದವಿ ಇಂಗ್ಲಿಷ್ ಆಗಿರ್ಬೇಕು ಅಂತೇಳಿದೆ. ಓಕೆ, ಸೊ ಇದೊಂದು ಚೂರು ಸಮಸ್ಯೆ ಇದೆ. ಇದನ್ನ ಸ್ವಲ್ಪ ನಾವು ಅಪ್ಕಮಿಂಗ್ ಮಾಡ್ತೀವಿ, ನೋಡೋಣ ಏನಾಗತ್ತೆ ಅಂತೇಳಿ. ಸೊ ಇಷ್ಟು ಕ್ಲಿಯರ್ ಆಯ್ತಂತ ಅಲ್ಲ? ಓಕೆ ಓಕೆ ನೋಡ್ರಿ, ಇಷ್ಟು ಸ್ನೇಹಿತರೆ, ತುಂಬಾ ಜನ ನಮ್ಮ ಮೇಲೆ ವಿಶ್ವಾಸ ಇಟ್ಟು ಬಹಳಷ್ಟು ಜನ ಸಪೋರ್ಟ್ ಮಾಡ್ತಾ ಇದ್ರಿ. ಸೊ ಇದೇ ರೀತಿ ನಿಮ್ ಸಪೋರ್ಟ್ ಇದ್ರೆ ನಾವು ಸ್ವಲ್ಪ ಮುಂದೆ ಬರ್ಬೋದು. ಇಲ್ಲ ಅಂದ್ರೆ ನಾವು ಏನ್ ಪಾತ್ರ ಎಲ್ಲರೊಳಗೆ ಒಂದಾಗುವ ಮಂಕುತಿಮ್ಮ ಅಂತೇಳಿ ಇರ್ಬೋದಾಗಿತ್ತು, ಇರ್ಬೋದು, ಹಂಗೂ ಇರ್ಬೋದು. ಬಟ್ ನಾವು ಅದನ್ನ ಮಾಡ್ಬಾರ್ದು, ಒಂದ್ ಸ್ವಲ್ಪ ಏನಾದ್ರು ಆಸ್ಪಿರೆಂಟ್ಗೆ ಒಳ್ಳೇದಾಗುವಂತ ಒಂದು ಇದನ್ನ ಕೊಡ್ಬೇಕು ಅಂತೇಳಿ ಮಾಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲರ ಸಪೋರ್ಟ್ ಇರ್ಲಿ ನಮ್ಗೆ. ಮತ್ತೆ ಅಪ್ಕಮಿಂಗ್ ಶಾಲಾ ಶಿಕ್ಷಣದಲ್ಲಿ ಈಗ C&R ಬರ್ಬೇಕು. ಅದು C&R ಯಾವಾಗ ಬರ್ತತೆ ಅಂದ್ರೆ ಈಗ DPR ಅದನ್ನ ಏನ್ ಮಾಡಿದೆ ಅಂದ್ರೆ ತಡೆ ಹಿಡ್ದಿದೆ, ಅದು ರಿಜೆಕ್ಟ್ ಆಗಿಲ್ಲ, ತಡೆ ಹಿಡ್ದಿದೆ. ಯಾಕಂದ್ರೆ ಈಗ ಒಂದು ಯಾವ್ದಾರ ಒಂದು ನೇಮಕಾತಿ, ಈಗ ಹೈದರಾಬಾದ್ ಕರ್ನಾಟಕದ ನೇಮಕಾತಿ ಏನಿದೆ ಅಲ್ಲ 5267 ವೇಕೆನ್ಸಿ ಪೋಸ್ಟ್, ಅದಕ್ಕಿಂತ ಮುಂಚೆ ಏನಪ್ಪಾ ಅಂದ್ರೆ C&R ಬಿಡ್ತಾರೆ. ಅಲ್ಲಿ ನಿಮ್ಗೆ ಗೊತ್ತಾಗತ್ತೆ, ಓಹೋ ಇವ್ರು ನಾವು ಎಲ್ಲ ಟೀಕೆ ಮಾಡಿದ್ದೀವಿ, ಇವ್ರ ಬಗ್ಗೆ ನಾವು ಸುಮಾರು ಏನಪ್ಪಾ ಅಂದ್ರೆ ಮಾತಾಡಿದ್ವಿ ಅನ್ನೋರಿಗೆ, ಮಾತಾಡಿದವ್ರಿಗೆ, ನಿಮ್ಗೆ ಹೇಳ್ತಾ ಇಲ್ಲ, ಮಾತಾಡಿದವ್ರಿಗೆ ಅವಾಗ ಏನಾಗತ್ತೆ ನಿಮ್ಗೆ ಗೊತ್ತಾಗತ್ತೆ. ಓಕೆನಾ? ಸೊ ನೆಕ್ಸ್ಟ್ ಕ್ವಶನ್ ಏನಾದ್ರು ಇದ್ದೇನೆ ಇದನ್ನ?
ನೋಟಿಫಿಕೇಶನ್, ಇವೆಲ್ಲ ನೋಟಿಫಿಕೇಶನ್ ಆಗತ್ತೆ ರೀ. 875 ಪೋಸ್ಟು, ಅದಕ್ಕೆ ಒಂದಿಷ್ಟು ಪೋಸ್ಟ್ ಅನ್ನ ಆಡ್ ಮಾಡುವಂತ ಸಾಧ್ಯತೆ ಇರ್ತದ. ಸೊ ಫೈನಾನ್ಷಿಯಲ್ ಅಪ್ರೂವಲ್ ಸಿಗ್ಬೇಕಾಗತ್ತೆ. ಇದು ಕಾಲ್ ಆಗತ್ತೆ ಆಫ್ಟರ್ ಇಂಟರ್ನಲ್ ರಿಸರ್ವೇಶನ್. ಒಳ ಮೀಸಲಾತಿ ಇನ್ನೊಂದು 40 ದಿನದಲ್ಲಿ ನಾವ್ ಏನಪ್ಪಾ ಅಂದ್ರೆ ಡಾಟಾಗಳನ್ನ ಕಲೆಕ್ಟ್ ಮಾಡ್ತೀವಿ ಅಂತೇಳಿ ಹೇಳಿದೆ. ಓಕೆ, 40 ದಿನ ಬಿಡಿ, ಇನ್ನೊಂದು 2 ತಿಂಗಳ ತಗೊಳ್ಳಿ. ಸೊ ಅಲ್ಲಿವರೆಗೆ ಏನಪ್ಪಾ ಅಂದ್ರೆ ನಾವು ತಾಳ್ಮೆಯಿಂದ ಇರ್ಬೇಕಾಗತ್ತೆ. ಸರ್ಕಾರದ ಕೆಲಸ ಇವ್ ಏನಪ್ಪಾ ಅಂದ್ರೆ ಡಿಲೇ ಆಗ್ತದ. ಸೊ 2 ತಿಂಗಳ ಅನ್ಕೊಂಡು 2 ತಿಂಗಳು ಹೇಳಿದ್ರಿ, ಯಾಕಾಗ್ಲಿಲ್ಲ ಅಂತೇಳಿ ಕೇಳುವಂಗಿಲ್ಲ. ಯಾಕಂದ್ರೆ ಸರ್ಕಾರ ಕೆಲಸ 2 ತಿಂಗಳು ಹೋಗ್ಬೋದು, 3 ತಿಂಗಳು ಹೋಗ್ಬೋದು, 4 ತಿಂಗಳು ಹೋಗ್ಬೋದು. ಅದೇನಪ್ಪಾ ಅಂದ್ರೆ ಅದು ಪ್ರೊಸೆಸ್ ಆತರ ಇರುತ್ತೆ. ಸೊ ನಾವೆಲ್ಲ ಏನಪ್ಪಾ ಅಂದ್ರೆ ಅದಕ್ಕೆ ಅಡ್ಜಸ್ಟ್ಮೆಂಟ್ ಆಗ್ಲೇಬೇಕು. ಓಕೆ, ಎನಿ ಡೌಟ್ಸ್? ಏನಾದ್ರು ಡೌಟ್ಸ್ ಇದೆನಾ? ರಿಟ್ ಅರ್ಜಿ ಹಾಕಿದ್ರ ಅಂತ ಕೇಳ್ತಾ ಇದ್ರಿ. ಖಂಡಿತ ರಿಟ್ ಅರ್ಜಿ ಹಾಕುವಂತ ಪ್ರಯತ್ನ ನಾವು ಮಾಡ್ತಾ ಇದೀವಿ, ಮಾಡ್ತೀವಿ. ಇನ್ನೊಂದು 4-5 ದಿನ ವೇಟ್ ಮಾಡಿ. ನಮ್ಮ ಒಂದು ಪರ್ಸನಲ್ ಕೆಲಸದಿಂದ ನಾವೇನಪ್ಪಾ ಅಂದ್ರೆ ಅಲ್ಲಿ ಬೆಂಗಳೂರಲ್ಲಿಲ್ಲ, ಒಂದ್ 4-5 ದಿನ ವೇಟ್ ಮಾಡಿ. ಸೊ ಖಂಡಿತ ರಿಟ್ ಅರ್ಜಿ ಹಾಕ್ತೀನಿ, ತಮ್ಗೆಲ್ರಿಗೂ ಇಂಟಿಮೇಷನ್ ಮಾಡ್ತೀನಿ. ಸೊ ಅದಕ್ಕೆ ರಿಟ್ ಅರ್ಜಿ ಹಾಕುದಂದ್ರೆ ಅಷ್ಟು ಸುಲಭ ಇಲ್ಲ. ಸರ್ಕಾರದ ಜೊತೆಗೆ ನಾವ್ ಏನಪ್ಪಾ ಅಂದ್ರೆ ಫೈಟ್ ಮಾಡ್ಬೇಕಾಗಿದೆ. ತಾವೆಲ್ಲ ಏನಪ್ಪಾ ಅಂದ್ರೆ ಬಹಳಷ್ಟು ಸಪೋರ್ಟಿವ್ ಆಗಿ ನಮ್ ನಿಲ್ಬೇಕಾಗತ್ತೆ. ಅದಕ್ಕೆ ಸುಮ್ನೆ ರಿಟ್ ಅರ್ಜಿ ಹಾಕಿರಿ ಅಥವಾ ಹಾಕ್ರಿ ಅಂತೇಳಿ ಸಪೋರ್ಟ್ ಹಿಂಗಲ್ಲ, ಬಹಳಷ್ಟು ಏನಪ್ಪಾ ಅಂದ್ರೆ ಅದಕ್ಕೆ ಸಪೋರ್ಟಿವ್ ಆಗಿ ನಿಂತ್ರೆ ನಾವು ರಿಟ್ ಅರ್ಜಿಯನ್ನ ಹಾಕ್ಬೋದು. ಓಕೆ, ನಮ್ಮ ಪಾಲಿನ ದೇವರು. Okay, thank you, thank you, thank you sir. ಪಠ್ಯಕ್ರಮ ವಿಷಯವಾರು ಇರುತ್ತಾ ಅಥವಾ ಗ್ರೂಪ್ ಸಿ ಸಿಲೆಬಸ್ ಇರುತ್ತೆ? ಇದೊಂದು ಗುಡ್ ಕ್ವಶನ್. ಯಾರು? ಅಜಯ್ ಕುಮಾರ್ ಅವರೇ. ಸೊ ಈ ಸಲ ನಾವು ಸಿ ಗ್ರೂಪ್ ಸಿಲೆಬಸ್ ಇಡ್ತೀವಿ ಅಂತ ಹೇಳಿದಾರೆ ಅವರು. ನೋಡೋಣ, ಇದು ನಮ್ಗೆ ಸ್ಪಷ್ಟವಾಗಿರ್ತಕ್ಕಂಥದ್ದು ಮಾಹಿತಿ ಅಂದ್ರೆ ಸಿ ಗ್ರೂಪ್ ಸಿಲೆಬಸ್ ಇಡ್ತೀವಿ ಅಂತ ಹೇಳಿದಾರೆ. ಇನ್ನು ಇಟ್ಟಾರೋ ಬಿಟ್ಟಾರೋ ಬಿಟ್ಟಾರೋ ಗೊತ್ತಿಲ್ಲ. ಓಕೆ, ಸಂಪೂರ್ಣ CET ಆಗತ್ತೆ ರೀ, CET ಮೇಲೆ ಆಗತ್ತೆ. TET ಹಿಡಿದು ಕನ್ಸಿಡರ್ TET only eligible ಅಂತ ಹಿಡಿಬಹುದು ಅವರು. ವಸತಿ ಶಾಲೆಗಳಲ್ಲಿ ಓನ್ಲಿ ಎಲಿಜಿಬಲ್ ಅಂತ ಹಿಡಿಬಹುದು. ನೋಡೋಣ. ಇಲ್ಲ, ಸೋಷಿಯಲ್ ಸೈನ್ಸ್ ಕನ್ನಡ ಮೀಡಿಯಂದಲ್ಲಿ ಇಲ್ಲ, ಅದು ಇಂಗ್ಲಿಷ್ ಮೀಡಿಯಂದಲ್ಲಿದೆ. ನಾವು ಕೇಳಿದ್ರೆ ಏನಂತಾರೆ ಅಂದ್ರೆ ಅವರು ಈ ಶಾಲೆಗಳಿರೋದು ಏನಪ್ಪಾ ಅಂದ್ರೆ ಇಂಗ್ಲಿಷ್ ಮೀಡಿಯಂ ಅಲ್ಲಿ, ನೀವ್ ಹೆಂಗ್ ಕನ್ನಡ ಮೀಡಿಯಂ ಮಾಡ್ತೀರಿ ಅಂತ ಹೇಳ್ತಾರೆ. ಸೊ ನೋಡೋಣ, ಅದು ಮುಂದೆ ಅಪ್ಕಮಿಂಗ್ ಅದಕ್ಕೂ ಏನಾದ್ರು ಒಂದು ಸೊಲ್ಯೂಷನ್ ಇರುತ್ತೆ. ಸೊ ಮಾಡೋಣ, ಪ್ರಯತ್ನ ಮಾಡೋಣ. ಓಕೆ ಸರ್, ಜಯಶ್ರೀ ಅವರೇ, ಸರ್ ನೀವು ಮಾಡುವ GPSTR online class ಅಲ್ಲಿ ರೆಕಾರ್ಡಿಂಗ್ ಕ್ಲಾಸಸ್ ನೋಟಿಫಿಕೇಶನ್ಗೆ ಎಕ್ಸಾಮ್ ಆಗುವವರೆಗೂ ಇದ್ರೆ ಹೆಲ್ಪ್ ಖಂಡಿತ. ನಾವು ನೋಡಿ, ಸೊ ಯಾರು ನಿಮ್ಗೆ ನಮ್ ಟೆಸ್ಟ್ ಮಾಡ್ಬೇಕು ಅಂತ ಅನ್ಸತ್ತಿದ್ರೆ ಒಂದ್ಸಲ ಕ್ಲಾಸ್ ಅನ್ನ ತೆಗೆದುಕೊಳ್ಳಿ. ನಿಮ್ಗೆ ಕ್ಲಾಸ್ ಇಷ್ಟ ಆಗಿಲ್ಲ ಅಂದ್ರೆ ಹಂಗ ಮತ್ತೆ ವಾಪಸ್ ನಿಮ್ಮ ಅಮೌಂಟ್ ಅನ್ನು ರಿಫಂಡ್ ಮಾಡ್ಕೋಬಹುದು. ಯಾಕಂದ್ರೆ ಅಷ್ಟು ಚೆನ್ನಾಗಿ ನಮ್ಮಲ್ಲಿ ಕ್ಲಾಸ್ ಮೂಡಿ ಬರ್ತಾ ಇದಾವ, ಯಾರಿಗೂ ಬೇಜಾರಾಗ್ತಾ ಇಲ್ಲ.
ಪ್ಲೇಸ್ಟೋರ್ ಅಲ್ಲಿ ಹೊಡೆದ್ರೆ ಸ್ಪರ್ಧಾ ಕಾಶಿ ಅಕಾಡೆಮಿ ಅಂತ ಹೊಡೆದ್ರೆ ಪ್ಲೇಸ್ಟೋರ್ ನಮ್ಮ ಆ್ಯಪ್ ಸಿಗುತ್ತೆ, ಅಲ್ಲೂ ಡೌನ್ಲೋಡ್ ಮಾಡ್ಕೋಬಹುದು. ಪರ್ಸನಲ್ ನನಗೂ ಕಳಿಸಿದ್ರೆ ಡೌನ್ಲೋಡ್ ಮಾಡ್ಕೋಬಹುದು, ನಾನು ಕಳಿಸ್ತೇನೆ ನಿಮ್ಗೆ ಲಿಂಕ್. ಮತ್ತೆ ಬಹಳ ಅತ್ಯಂತ ಕಡಿಮೆ ಫೀಸ್ ರೀ, 1300 ರೂಪಾಯಿದಲ್ಲಿ ನಿಮ್ಗೆ ಲೈವ್ ರೆಕಾರ್ಡೆಡ್ 2 ಕ್ಲಾಸ್ ಇರುತ್ತೆ, ಮತ್ತೆ ನೋಟ್ಸ್ ಸಿಗುತ್ತೆ. 6 ಮಂತ್ ವರೆಗೂ ನಿಮ್ಗೆ ಏನಪ್ಪಾ ಅಂದ್ರೆ ಅವಕಾಶ ನೋಡಿ, ಒಳ್ಳೆ ಒಂದು ಪ್ಲಾಟ್ಫಾರ್ಮ್ ಇದೆ. ಸೊ ಬಹಳಷ್ಟು ತುಂಬಾ ಜನ ಈಗ ಆಲ್ರೆಡಿ ಏನಪ್ಪಾ ಅಂದ್ರೆ ಕ್ಲಾಸ್ ಬೈ ಮಾಡ್ಕೊಂಡಿರ, ನಿಮ್ ಸ್ನೇಹಿತರಿಗೆ ಹೇಳಿ ಬೈ ಮಾಡ್ಕೋಬಹುದು, ಯಾವ್ದೇ ರೀತಿ ಒತ್ತಾಯ ಇಲ್ಲ. ಸರಿ, ಇದನ್ನ ಹೇಳೋ ಬದಲಿ ಅದನ್ನ ಪ್ರಮೋಷನ್ ಮಾಡ್ಕೋತಾ ಇದ್ರಿ ಅಂತೇಳಿ ಒಂದಿಷ್ಟು ಜನ ಹೇಳ್ತಿರ್ತಾರ. ಅಂತವ್ರಿಗೆ ಏನು ಮಾಡಕ್ ಆಗೋದಿಲ್ಲ. ಡಿಸ್ಕ್ರಿಪ್ಟಿವ್ ರಿಮೂವ್ ಮಾಡ್ರಿ ಅಂತೇಳಿ ಹಿಂದೆ ಮೇಡಮ್ ಅವ್ರು ಇದ್ರಲ್ಲ, ಕಾವೇರಿ ಮೇಡಮ್ ಅವ್ರು ಹೇಳಿದೀವಿ, ಎಲ್ರು ತಾಳ್ಮೆಯಿಂದ ವರ್ತನೆ ಮಾಡಿ. ಯಾಕಂದ್ರ ಒಂದೊಂದು ಒಂದೊಂದು ಹಂತ ಹಂತವಾಗಿ ಮೊದಲ ನೀವು ನಮ್ಮ ಮೇಲೆ ವಿಶ್ವಾಸ ಬರ್ಬೇಕಾಗತ್ತೆ. ಬರ್ಬೇಕಂದ್ರೆ ರಿಸಲ್ಟ್ ಬರ್ಬೇಕಾಗತ್ತೆ ಫಸ್ಟ್. ಹೆಂಗ್ ನೋಡ್ರಿ, ವಸತಿ ಶಾಲೆಗಳಲ್ಲಿ ಬತ್ತಲ್ಲ ಹಂಗ್ ರಿಸಲ್ಟ್ ಬರ್ಬೇಕಾಗತ್ತೆ. ಈ ವಸತಿ ಶಾಲೆಗಳಲ್ಲಿ ಯಾರು ಶಿಕ್ಷಕರಾಗಬೇಕಂತ ಅನ್ಕೊಂಡ್ರಲ್ಲ ಅವ್ರಿಗೆ ಬಹಳಷ್ಟು ಖುಷಿಯಾಗಿರ್ತದ. ಯಾಕಂದ್ರೆ ಈ ಡಿ.ಎಡ್ ಮತ್ತೆ ಬಿ.ಎಡ್ ಬ್ಯಾಕಪ್ ಸ್ಕೋರ್ ತುಂಬಾ ಜನರನ್ನ ಹಾಳು ಮಾಡಿದೆ. ಓಕೆ, ಕನ್ನಡ ಪೋಸ್ಟು ಅದಕ್ಕೆ ನಿಮ್ಗೆ ಲಿಸ್ಟ್ ಕೊಡ್ಬೇಕಾಗಿತ್ತು ನಾನು. ಕನ್ನಡ ಪೋಸ್ಟ್ ಇದೆ ರೀ, ಹೇಳ್ತೀನಿ ನೆಕ್ಸ್ಟ್. ಮೌಲಾನಾ ಆಜಾದ್ ಸ್ಕೂಲ್ ಯಾವಾಗ? ಇದು ವಸತಿ ಶಾಲೆ, ಇದೊಂದು ಕನ್ಫರ್ಮ್ ಆದ್ಮೇಲೆ ನೆಕ್ಸ್ಟ್ ಮೌಲಾನ ಆಗತ್ತೆ ರೀ. ಬಿಕಾಮ್ ಬಿ ಎಡ್ ದವ್ರಿಗೂ ಅವಕಾಶ ಬೇಗ ಹೇಳಿ, ಬಗ್ಗೆ ಹೇಳಿ ಅಂತ ಹೇಳ್ತಿದ್ರು. ಬಿಕಾಮ್ ಬಿ ಎಡ್ ದವ್ರಿಗೆ ಕೊಡ್ಬೇಕಂತ ಹೇಳಿವಿ. ಇಂಜಿನಿಯರಿಂಗ್ ಮಾಡಿದವ್ರು ಕೊಟ್ಟಿದ್ದಾರೆ, ಬಿಕಾಮ್ ಬಿ ಎಡ್ ದವ್ರಿಗೂ ಕೊಡ್ಬೇಕಂತ ಹೇಳಿವಿ. ದೈಹಿಕ ಶಿಕ್ಷಣ ಶಿಕ್ಷಕರ TET exam ಮಾಡಿಲ್ಲ, ಇಲ್ಲ ಮಾಡಿಲ್ಲ. ಅವ್ರಿಗೆ ಓನ್ಲಿ CET ಅಂತೇಳಿ ಇದುವರೆಗೆ CET ಅಂತೇಳಿ ಇದೆ. ಇನ್ನ ಗ್ರೇಡ್ 2 ಏನಿದೆ ಇಲ್ಲ ದೈಹಿಕ ಶಿಕ್ಷಕರದ ಗ್ರೇಡ್ 2, ಅದಕ್ಕೂ ಈ ಸಲ ಏನಪ್ಪಾ ಅಂದ್ರೆ ಇದುವರೆಗೆ ಅದು ಹೆಂಗ್ ಮಾಡ್ತಾರೆ, ಮೆರಿಟ್ ಆಧಾರದ ಮೇಲೆ ಮಾಡ್ತಿದ್ರು. ಈಗ ಅದನ್ನ ಏನ್ ಮಾಡ್ತಾರೆ ಅಂದ್ರೆ CET ಮೇಲೆ ಮಾಡ್ತಾರೆ. ಓಕೆ ಸರ್, CTET clear ಆಗಿದೆ, GPSTR exam ಬರಿಬೋದು, ಖಂಡಿತ ಬರಿಬೋದು. TET equal to CTET. ತಲೆ ಕೆಡಿಸೋಬೇಡಿ ಯಾವುದೇ ಟೀಚರ್ ರಿಕ್ರೂಟ್ಮೆಂಟ್ ಅಲ್ಲಿ. ಸೊ ನೋಡಿ, ಆ ಶಾಲಾ ಶಿಕ್ಷಣದಲ್ಲೂ ಅದೇ ಇರೋದು, ಮತ್ತೆ ಇದರಲ್ಲೂ ಅದೇ ಇರೋದು, ವಸತಿ ಶಾಲೆಗಳಲ್ಲೂ ಅದೇ ಇರೋದು. ಓಕೆ, ಎನಿ ಡೌಟ್ಸ್? ಏನಾದರೂ ಡೌಟ್ ಇದೆನಾ? ಹೆಚ್ಚಿನ ಮಾಹಿತಿಗಾಗಿ ಸೊ ಕೆಳಗಡೆ ಒಂದು ಗ್ರೂಪ್, WhatsApp group ಇದೆ, Teligram group ಇದೆ, ಸೊ ಜಾಯಿನ್ ಆಗ್ಬಹುದು. ಏನ್ ಮಾಡಕ್ಕಾಗಲ್ರಿ. ಮುರುಗೇಶ್ ಅವರೇ, 2 ಇಯರ್ಸ್ ಆಯ್ತು ಸರ್, ಇನ್ನೂ ಒಂದು ರಿಕ್ರೂಟ್ಮೆಂಟ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಇವರು. ಆಗಿಲ್ಲ ಬಿಡಿ ಸರ್, ಈ ಗೌರ್ಮೆಂಟ್ ಮಾಡೋ ಫೆಚರ್ಸ್ ಒಂದ್ ಕಾಣಿಸ್ತಿಲ್ಲ. ಹೌದು ಹೌದು, ಏನ್ ಮಾಡಕ್ಕಾಗಲ್ರಿ, ವೇಟ್ ಮಾಡಿ ನೋಡೋಣ. ಅಟ್ಲೀಸ್ಟ್ ನಮ್ಮ ಒಂದು ವಿದ್ಯಾರ್ಥಿಗಳಿಗೆ ತುಂಬಾ ಜನ ಈಗ ಸ್ಟ್ರೈಕ್ ಹೋರಾಟ ನಡೀತಾ ಇದೆ.
ಇಂಗ್ಲಿಷ್ ಮೆಥಡ್ ಸಿಗತ್ತಾ? ಆನ್ಲೈನ್ ಇಂಗ್ಲಿಷ್ ಮೆಥಡ್ ರೀ? ಇಲ್ಲಲ್ರಿ, ನಮ್ಮಲ್ಲಿ ಇಂಗ್ಲಿಷ್ ಕ್ಲಾಸು ನಿಮ್ಗೆ ಸಬ್ಜೆಕ್ಟ್ ಸಿಗತ್ತೆ ಇಂಗ್ಲಿಷು. ಬೇಗ ಕ್ಲಿಯರ್ ಆದ್ರೆ HK ಕಾಲ್ಫರ್ಮ್ ಆಗ್ಬೇಕು ಸರ್. ಆಗ್ಬೇಕು, ಖಂಡಿತ ಆಗತ್ತೆ ಮಹೇಶ್ ಅವರೇ, ಆಗತ್ತೆ ಆಗತ್ತೆ. ಸೊ ಬಹಳಷ್ಟು ತುಂಬಾ ಜನ ಅರ್ಜೆಂಟ್ ಮಾಡ್ತಾ ಇದ್ರಿ, ಏನು ಅರ್ಜೆಂಟ್ ಮಾಡಂಗಿಲ್ಲ ಸರಿ. ಅರ್ಜೆಂಟ್ ಮಾಡಿಲ್ಲ ಹೆಂಗ್ರಿ, ನಮ್ದು ಏಜ್ ಮೀರ್ತಾ ಇದ್ರಿ. ವ್ಯವಸ್ಥೆ ಇದೆ ರೀ ಹತ್ರ, ನಾವು ನೀವು ಏನು ಮಾಡಕ್ಕಾಗಲ್ಲ, ವ್ಯವಸ್ಥೆ ಇದೆ ಹತ್ರ. 5 ವರ್ಷ ಏಜ್ ರಿಲ್ಯಾಕ್ಷನ್ ಕೊಡಿಸಿ ಅಂತ ಹೇಳ್ತಾರೆ, ನೋಡೋಣ. 5 ವರ್ಷನೋ 3 ವರ್ಷನೋ ಕೊಡ್ತಾರೆ, ಒಟ್ಟು ಏಜ್ ರಿಲ್ಯಾಕ್ಷನ್ ಖಂಡಿತ ಕೊಡ್ತಾರೆ. ಸುಮಾರು ಜನಕ್ಕೆ ಪ್ರಶ್ನೆ ಇದೆ ಇದು, ಏಜ್ ರಿಲ್ಯಾಕ್ಷನ್ ಖಂಡಿತ ಕೊಡ್ತಾರೆ. ಅಂಬರೀಶ್ ಅವರು ಕೊಡ್ತಾರೆ, ತಲೆ ಕೆಡಿಸಬೇಡಿ, ನಿಮ್ಗೂ ಸಿಗತ್ತೆ. 45 ಏಜ್ ಆದ್ರೂ ಸಿಗತ್ತೆ. ವಾರ್ಡನ್ ಪೋಸ್ಟ್ ಇದೇನಾ ಸರ್? ವಾರ್ಡನ್ ಪೋಸ್ಟ್ ಇದೆ ಅಲ್ರಿ, ಇದೆ, ವಾರ್ಡನ್ ಪೋಸ್ಟ್ ಇದೆ. ಓಕೆ, ನಮಸ್ತೆ ನಮಸ್ತೆ ಎಲ್ಲರಿಗೂ ನಮಸ್ತೆ. ಸುಮಾ ಮನಿಕೆ ನಮಸ್ತೆ madam. PU college science subject call ಆಗುತ್ತೆ ಸರ್? PU ಕಾಲೇಜಲ್ಲಿ ಸಬ್ಜೆಕ್ಟ್ ಅಲ್ಲೂ ಏನಪ್ಪಾ ಅಂದ್ರೆ ಆ್ಯಡ್ ಮಾಡ್ತಾರೆ. ಅಲ್ಲಿ 828 PU college, 800, okay 828 ಅದು ಕಾಲ್ ಆಗುತ್ತೆ ಸರ್. ಸಿಲೆಬಸ್ ಯಾವ್ದ್ರಿ ಸಿಲೆಬಸ್ ಬೇಕಾಗಿದೆ ನಿಮ್ಗೆ? ಇದು ಸಿಲೆಬಸ್ ಇನ್ನೂ ಬಂದಿಲ್ಲ, ಇದು ಗ್ರೂಪ್ ಸಿ ಸಿಲೆಬಸ್ ಅನ್ನ ಇಡುವಂತ ಚಾನ್ಸ್ ಇರುತ್ತೆ. ನೀವು ಏನಪ್ಪಾ ಅಂತಂದ್ರ ಆಲ್ಮೋಸ್ಟ್ ಚೆನ್ನಾಗಿ ನಿಮ್ಗೆ ಇಂಗ್ಲಿಷ್ ಚೆನ್ನಾಗಿ ನೀವು ಇದನ್ನ ಮಾಡ್ಕೋಬಹುದು, ಇಂಗ್ಲಿಷ್ ಮಾಡ್ಕೋಬಹುದು. ಆಮೇಲೆ ನಿಮ್ಗೆ ಏನೇನಿದೆ, ಹಿಸ್ಟ್ರಿ ಇದೆ, IC ಇದೆ, ಓದ್ಲಿಕ್ಕೆ ಸಾಕಷ್ಟಿದೆ. Thank you ಗುರುಗಳೇ, ನಿಮ್ಮಿಂದ ನಮ್ಗೆ ಹಲವಾರು ವಿಷಯಗಳ ಬಗ್ಗೆ ತಿಳಿಯಿತು. Thank you, thank you. Okay sir, TET score ಹಿಡಿತಾರ ಇಲ್ಲ? ಇದಕ್ಕೆ ಡೌಟ್ ರೀ. ಅವ್ರು ಯಾರು? ಕನ್ನಡದ ಹುಡುಗ, ಕನ್ನಡ ಅಭಿಮಾನಿಯವರೇ, ನಿಮ್ಗೆ ಇದು TET ಇನ್ನೂ ಅವರು ಹಿಡಿತೀವಿ ಅಂತೇಳಿ ಹೇಳಿಲ್ಲ, ನೋಡ್ಬೇಕು, ಸ್ವಲ್ಪ ವೇಟ್ ಮಾಡಿ. HK ಭಾಗದಲ್ಲಿ HSTR notification ಆಗತ್ತಾ? HK ಭಾಗದಲ್ಲಿ ಇನ್ನೂ ಲೇಟ್ ರೀ. PSTRಗೆ D.Ed ಓನ್ಲಿನಾ? ಎಸ್, ಈಗಿರ್ತಕ್ಕಂಥ ಸಿಸ್ಟಮ್ ಅಲ್ಲಿ D.Ed only, PUC plus D.Ed, diploma education. Sir ಇನ್ನೊಮ್ಮೆ TET ಯಾವಾಗ ಕಾಲ್ ಮಾಡುತ್ತಾರೆ ಪ್ಲೀಸ್ ಸರ್? TET ಇವಾಗ ಕಾಲ್ ಮಾಡ್ತಾರೆ. ಇನ್ನು ಇದು ಪ್ರೊಸೆಸ್ ಒಳ ಮೀಸಲಾತಿ ಏನಂತ ಅಂದ್ರೆ ಇದು ಪ್ರೊಸೆಸ್ 40 ಡೇಸ್ ಅಂತ ಹೇಳಿದ್ದಾರೆ. ಒಂದ್ 2 ತಿಂಗಳ 3 ತಿಂಗಳನ್ನು ತಗೋಬಹುದು ಇದು. ಅಷ್ಟರಲ್ಲಿ ಇನ್ನೊಂದು TETಗೆ ಇನ್ನೂ ಹೊಸಬ್ರಿಗೆ ಅವಕಾಶ ಸಿಗುವಂತ ಚಾನ್ಸ್ ಇದೆ. ನೋಡೋಣ, ನಾನು ಬೆಂಗಳೂರಿಗೆ ಹೋದ್ಮೇಲೆ ಸೊ ಇಲಾಖೆಗೆ ಹೋಗಿ ನಾನು ನೋಡ್ತೀನಿ ಏನೇನಾಗಿದೆ. ಅವರು ಆನ್ಲೈನ್ ಮಾಡ್ಬೇಕಂತೇಳಿ ಎಲ್ಲ ತಯಾರಿಯನ್ನು ಮಾಡ್ಕೋತಾ ಇದಾರೆ. ಚಾಲೆಂಜಿಂಗ್ ಏನಂದ್ರೆ ಕ್ವಶನ್ ಪೇಪರ್ ತೆಗೆಯುವಂತ ಚಾಲೆಂಜಿಂಗ್ ಇದೆ ಅವರಲ್ಲಿ. ಓಕೆನಾ ಸರ್? HSTRಗೆ TET ಬೇಕಾ? ಇದು C&R ಬರ್ಬೇಕ್ರಿ. ಆಕ್ಚುಲಿ ಹಿಂದೆ ಹಿಡಿದಿಲ್ಲ, ಇದು C&R ಬೇಕು, C&R ಬರ್ಬೇಕ್ರಿ, ವೇಟ್ ಮಾಡ್ಬೇಕು. ಸರ್ HSTRಗೆ TET ಇದೆನಾ? ವೇಟ್ ವೇಟ್ ವೇಟ್, ಇದಕ್ಕೆ ವೇಟ್ ಮಾಡ್ಬೇಕು. TET 100% ಇರುತ್ತೆ, ವೇಟ್ ಮಾಡ್ಬೇಕು.
PG ಇಲ್ಲಿ ನಮ್ದು ಏನಪ್ಪಾ ಅಂದ್ರೆ NEP apply ಮಾಡ್ಕೊಂಡಿಲ್ಲ ಸ್ಟೇಟ್ ಗೌರ್ಮೆಂಟ್. NEP apply ಮಾಡ್ಕೋತಂದ್ರೆ PG compulsory ಆಗತ್ತೆ ಹೈಸ್ಕೂಲ್ಗೆ. ಬಟ್ NEP apply ಮಾಡ್ಕೊಂಡಿಲ್ಲ. ಆಲ್ಮೋಸ್ಟ್ ಹಿಂದೆ ಏನು ಏನು ಅರ್ಹತೆ ಇದೆ ಅದನ್ನ ನಿಗದಿ ಮಾಡ್ಬೋದು. ಹೌದು, ಗೆಸ್ಟ್ ಟೀಚರ್ಗೆ ಹೋಗ್ಬೇಕು HKದವರು ಹೇಳಿ ಸರ್. ಗೆಸ್ಟ್ ಟೀಚರ್ಗೆ ಹೋಗ್ಬೇಕು HKದವರಿಗೆ ಹೇಳಿ ಸರ್. ಏನ್ ಮಾಡಲ್ರಿ, ಗೆಸ್ಟ್ ಟೀಚರ್ ಬಗ್ಗೆ ಹೇಳಿ ಹೇಳಿ ಸಾಕಾಗಿದೆ ನಮ್ಗ. ಏನು ಮಾಡಕ್ಕಾಗಲ್ಲ. ಅವ್ರ ಕರ್ಮ 10,000 ರೂಪಾಯಿ ದುಡಿತೀನಂದ್ರೆ ಏನು ಮಾಡಕ್ಕಾಗಲ್ಲ. ಅವ್ರಿಗೆ ಇನ್ನೂ ಒಂದು ಭ್ರಮೆ ಒಳಗೆ ಇದಾರೆ ಅವ್ರು. ನಮ್ಮ ಸರ್ಕಾರ ನೇಮಕಾತಿ ಮಾಡ್ಕೋಬಹುದು, ನಮ್ ಪರ್ಮನೆಂಟ್ ಮಾಡ್ಕೋಬಹುದು. ಏನ್ ಮಾಡಕ್ಕಲ್ರಿ. ನಾವು ಅವ್ರಿಗೆ ಹೇಳಿದಿವಿ ಈ ತರ ಇದೆ ಅಂತೇಳಿ. ಪಾಪ ಅವರು ಕೆಲಸ ಮಾಡಿರ್ತಾರಲ್ರಿ, ಏನ್ ಮಾಡಕ್ಕಾಗಲ್ಲ. ನಾವು ಅದನ್ನ ಅನುಭವಿಸೇ ಬಂದೀವಿ. ನಾನ್ಸ್ಕೆ ಕಾಲ ಆಗತ್ತ? ಆಗತ್ತೆ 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 ರೀ. ವೇಟ್ ಮಾಡ್ಬೇಕು ನೀವು. ಆಗತ್ತೆ ಅಂದ್ರೆ ನಾಳೆ ಆಗಲ್ರಿ, 2 ತಿಂಗಳು ಆಗಲ್ರಿ ಅಂತೇಳಿ ಅಂದ್ರೆ ಆಗಲ್ಲ. ಆತರ ಇರಲ್ರಿ. TET ಯಾವಾಗ ಸರ್? ಇನ್ನೊಂದು 2 ಮಂತ್ ಅಲ್ಲಿ TET ಆಗತ್ತೆ, ವೇಟ್ ಮಾಡಿ. ನಾನು ಅಲ್ಲಿ ಹೋಗೋದ್ರಾಗ, ಅಲ್ಲಿ ಹೋಗೋವರೆಗೆ ನಾನು ಏನೂ ಅಪ್ಡೇಟ್ ಮಾಡಲ್ಲ. ಯಾಕಂದ್ರೆ ಡಿಪಾರ್ಟ್ಮೆಂಟ್ಗೆ ಹೋಗೇ ಇಲ್ಲ ನಾನು. ಸುಮಾರು ತಿಂಗಳ ಒಂದೂವರೆ ತಿಂಗಳಾಯ್ತೇನೋ, ಒಂದ್ ತಿಂಗಳ ಮೇಲಾಯ್ತು. ಅಲ್ಲಿ ಹೋಗ್ತೀನಿ, ಅಲ್ಲಿ ಹೋಗಿ ಹೇಳ್ತೇನೆ. ಒಳ ಮೀಸಲಾತಿ ಅಂದ್ರೆ ಏನು ಸರ್? ಒಳ ಮೀಸಲಾತಿ ಅಂದ್ರೆ ಈಗ SC ಜನಾಂಗಕ್ಕ ಏನು SC ST ಜನಾಂಗಕ್ಕೆ ಏನು 17% ಮೀಸಲಾತಿ ಕೊಟ್ರಲ್ರಿ, ಅಲ್ಲೇ ಮತ್ತೆ ಏನಪ್ಪಾ ಅಂದ್ರೆ ಸಬ್ ಕಾಸ್ಟ್ ಇದೆ ಅವ್ರಿಗೆ. ಜನಸಂಖ್ಯೆ ಒಳಗೆ ವ್ಯತ್ಯಾಸ ಇದೆ. ಒಂದಿಷ್ಟು ಜನಸಂಖ್ಯೆ ಒಳಗೆ ಜಾಸ್ತಿ ಇದ್ದಾರೆ, ಒಂದಿಷ್ಟು ಜನಸಂಖ್ಯೆ ಒಳಗೆ ಕಡಿಮೆ ಇದ್ದಾರೆ. ಅವ್ರಿಗೆ ಏನಪ್ಪಾ ಅಂದ್ರೆ ಮತ್ತೆ ಡಿವೈಡೇಷನ್ ಮಾಡಿ ಉಪಜಾತಿಗಳಿಗೆ ಏನಪ್ಪಾ ಅಂದ್ರೆ ಒಳ ಮೀಸಲಾತಿಯನ್ನ ಹಂಚಿಕೆ ಮಾಡೋದು. ಅದಕ್ಕೆ ಏನಪ್ಪಾ ಅಂದ್ರೆ ಆ ಒಳ ಮೀಸಲಾತಿ ವರದಿ ಬರ್ಬೇಕಾಗತ್ತೆ, ಅದು ಬರುತ್ತೆ ಬೇಗ. ರೇಷ್ಮಾ ಅವ್ರೆ, ಏನ್ರಿ ಹೇಳಿ ಪ್ಲೀಸ್ ಸರ್ ಅಂತ ಹೇಳ್ತಿದ್ರಿ. ಓಕೆ ಸರ್, ನಾವು ಸ್ಟಡಿ ಮಾಡ್ತೀವಿ. ಖಂಡಿತ ಯಾರು ಸ್ಟಡಿ ಮಾಡೋದನ್ನ ಬಿಡಬೇಡಿ. ಸುಮಾರು ಜನ ನಿಮ್ಗೆ ಒಂದ್ ವರ್ಷ ಆಗಲ್ಲ, ಅವ್ನು ಯಾವ ನಿನ್ನೆ ಮೊನ್ನೆ ಕಮೆಂಟ್ ಆಗ್ತಾ ಇದ್ದ, ಒಂದ್ ವರ್ಷ ಆಗಲ್ಲ, 2 ವರ್ಷ ಆಗಲ್ಲ. ಅದು ನಮ್ ಕೈಗಿರೋದಿಲ್ಲ. ಆಲ್ಮೋಸ್ಟ್ ಈಗ ಬಹಳಷ್ಟು ಪ್ರೆಷರ್ ಇದೆ ಸರ್ಕಾರದ ಮೇಲೆ. ಅದಕ್ಕೆ ತಾವೆಲ್ಲ ಏನಪ್ಪಾ ಅಂತಂದ್ರ ಸ್ಟಡಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ಸ್ಟಡಿ ಕಂಟಿನ್ಯೂಟಿ ಮಾಡ್ಬೇಕಾಗತ್ತೆ. ನೀವು ಲಿಸ್ಟ್ ಅಲ್ಲಿ ಇರ್ಬೇಕಂದ್ರೆ ಸ್ಟಡಿ ಮಾಡ್ಲೇಬೇಕಾಗತ್ತೆ. ಗ್ರೂಪ್ ಸಿ ಸಿಲೆಬಸ್ ಅನ್ನ ನೀವು ಕಂಟಿನ್ಯೂಟಿ ಇಟ್ಕೊಳ್ಳಿ. ನೋಡೋಣ, ಏನಾದ್ರು ಚೇಂಜಸ್ ಆದ್ರೆ ನಿಮ್ಗೆ ನಾನು ಅಪ್ಡೇಟ್ ಮಾಡ್ತಿರ್ತೇನೆ. ಗ್ರೂಪ್ ಸಿ ಸಿಲೆಬಸ್ KRIES ವಸತಿ ಶಾಲೆಗಳಲ್ಲಿ ಯಾರು ನೀವು ಓದ್ತಾ ಇದ್ರಿಲ್ಲ, ಗ್ರೂಪ್ ಸಿ ಸಿಲೆಬಸ್ ಅನ್ನ ಕನ್ಸಿಡರ್ದಲ್ಲಿ ಇಟ್ಕೊಳ್ಳಿ. Okay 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 sir, 1 year ನಲ್ಲಿ 2 ಟೈಮ್ ಆಗ್ಬೇಕು ಏನ್ರಿ? ಒಂದು ಆಗಿಲ್ರಿ, ಆಗಿಲ್ರಿ. ಮತ್ತೆ ಈ ಜನವರಿಗೆ ಆಗ್ಬೇಕಾಗಿತ್ತು TET. ಜನವರಿಗೆ ಮಾಡ್ತೀವಿ ಅಂತೇಳಿ ಹೇಳಿದ್ರು ನಮ್ಗೆ ಅವರು. ನಾವು ಲೆಟರ್ ಕೊಟ್ಟಿದ್ದೀವಿ. ಆದ್ರೆ ರಿತೀಶ್ ಕುಮಾರ್ ಅವರು, ಪ್ರಿನ್ಸಿಪಲ್ ಸೆಕ್ರೆಟರಿ ರಿತೀಶ್ ಕುಮಾರ್ ಅವರು ಫಸ್ಟ್ ಮೀಟಿಂಗ್ ಅಲ್ಲಿ TET ಮಾಡೋಣ ಅಂತೇಳಿ, ಅಂದ್ರೆ ಕಾವೇರಿ ಮೇಡಮ್ ಅವರು ಹೇಳಿದ್ರು TET ನಡೆಸ್ತೀವಿ ಮುಂದಿನ ತಿಂಗಳು ಅಂತ ಹೇಳಿದ್ರು. ನಮ್ಗೆ ಅವ್ರು ಆಶ್ವಾಸನೆ ಕೊಟ್ಟಿದ್ರು. ಆದ್ರೆ ಸಡನ್ ಆಗಿ ಏನಪ್ಪಾ ಅಂದ್ರೆ ಅವ್ರಲ್ಲಿ ಚೇಂಜಸ್ ಏನ್ ಮಾಡ್ಕೊಂಡ್ರೆ ಅಂದ್ರೆ ಕಾವೇರಿ ಮೇಡಮ್ ಮತ್ತೆ ರಿತೀಶ್ ಕುಮಾರ್ ಸರ್ ಇಲ್ಲ ಬೇಡ, ಏನಾದ್ರು ಲೀಕ್ಔಟ್ ಆದ್ರೆ ಸಮಸ್ಯೆ ಆಗತ್ತೆ TET, ಅದಕ್ಕೆ ಆನ್ಲೈನ್ ಮಾಡೋಣ ಅಂತೇಳಿ ಡಿಸೈಡ್ ಮಾಡಿ ಕಿಶನ್ ಬರ್ದಿಟ್ಟು ಹೋಗ್ಬಿಟ್ಟಾರ ಅವರು. ಈ ರಿತೀಶ್ ಕುಮಾರ್ ಇಲ್ಲ, ಮೇಡಮ್ ಅವ್ರು ಬಂದರು, ರಶ್ಮಿ ಮೇಡಮ್ ಅವರು. ಓಕೆ, ಈಗ ನೋಡೋಣ, ಅದು ಆಲ್ಮೋಸ್ಟ್ 99% ಆನ್ಲೈನ್ ಅದು. ಹೇಳಿ ಸಿಲೆಬಸ್ ಗ್ರೂಪ್ ಬಿದು ಯಾವ್ದಾಗಿಲ್ಲ ಅಲ್ರಿ ಈಗ? ಬಿ ಗ್ರೂಪ್ ಸಿಲೆಬಸ್ ಅಲ್ಲಿ ಸಬ್ಜೆಕ್ಟ್ ಸ್ಪೆಸಿಫಿಕ್ ಆಗಿ ಬರುತ್ತೆ ರೀ. ಸರ್ ಏಜ್ ಮುಗಿತಿದೆ, ಗೌರ್ಮೆಂಟ್ನ ಜಾಬ್ ಕೊಡಲ್ಲ, ಏನ್ ಮಾಡಿದ್ರಿ ಮೇಡಮ್ ಅವ್ರೆ, ಏನ್ ಮಾಡಿದ್ರಿ ಹೇಳ್ರಿ? ಎಲ್ಲ ಸಮಸ್ಯೆ ಅದೇ ಅವೇ ಇವೆ ಸರ್. ಕಾಲ್ಫಾರ್ಮು ಇನ್ನೂ 3 ತಿಂಗಳು ಆಗ್ಬೋದು, ಇನ್ನು 3 ತಿಂಗಳು 4 ತಿಂಗಳದಾಗ ಆಕತ್ರಿ. ನೀವೆಲ್ಲ ಸ್ಟಡಿ ಮಾಡ್ರಿ, ಸುಮ್ಮನೆ ತಲೆ ಕೆಡ್ಸ್ಕೊಬೇಡ್ರಿ. ನೇಮಕಾತಿ ಅದು ಆಗತ್ತೆ, ಸ್ವಲ್ಪ ಸ್ಟಡಿ ಮಾಡಿ, ತಲೆ ಕೆಡ್ಸ್ಕೊಬೇಡ್ರಿ. ಈಗ ನೀವು ಏನಾದ್ರು ಇದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡ್ರ ಸೊ ಸ್ಟಡಿ ಕಡೆ ಗಮನ ಕಡಿಮೆ ಆಗತ್ತೆ ರೀ, ಆತ್ಮವಿಶ್ವಾಸ ಕಡಿಮೆ ಆಗತ್ತೆ ಮನುಷ್ಯಗೆ. ಆತ್ಮವಿಶ್ವಾಸ ಭರವಸೆ ಅನ್ನೋದು ತುಂಬಾ ಮುಖ್ಯ ಮನುಷ್ಯನಿಗೆ, ಅದಕ್ಕೆ ಅದನ್ನ ಕಳ್ಕೊಬೇಡಿ ದಯವಿಟ್ಟು. ಯಾರೋ ಏನಂತಾರ, ಏನೋ ಒಂದು ಮೆಸೇಜ್ ಬಂತು ಅದನ್ನ ನೋಡಿ ನಾನು ಡೈವರ್ಟ್ ಆದೆ, ಸೊ ಮನ್ಯಾಗ ಸಮಸ್ಯೆ ಐತ್ರಿ, ಹಂಗೈತ್ರಿ, ಎಲ್ಲವನ್ನು ತ್ಯಾಗ ಅಂದ್ರೆ ಏನ್ರಿ, ಜಾಬ್ ಗೌರ್ಮೆಂಟ್ ಜಾಬ್ ಸಿಗ್ಬೇಕಂದ್ರೆ ತ್ಯಾಗ ಮಾಡ್ಬೇಕಾಗತ್ತೆ. ಸೊ ಅವುಗಳನ್ನ ಫಾಲೋ ಅಪ್ ಮಾಡಿ ನೀವು, ಯಾಕಂದ್ರೆ ಹಂಗೆ ಇದೆ ಅದು. ನೇಮಕಾತಿ ಬಗ್ಗೆ ಹೇಳ್ತಾ ಇದ್ರೆ ನಿಮಗೆ ಬಹಳ ಖುಷಿ, ಖಂಡಿತ ನೇಮಕಾತಿ ಆಗತ್ತೆ ಅವ್ರೆ, ಅಂಬರೀಶ್ ಅವರು, ತಲೆ ಕೆಡ್ಸೋದು. ಓಕೆ, ಮುಗಿಸೋಣ. ಸೊ ಇದು ಹೊಸ ಅಪ್ಡೇಟ್ ಏನಂದ್ರೆ TET compulsory. ವಸತಿ ಶಾಲೆಗಳಲ್ಲಿ TET paper 2 1 ಅಲ್ಲ, ಪೇಪರ್ 2 ಈಕ್ವಲ್ ಟು CTET. ಓಕೆನಾ? ಇದು ನೇಮಕಾತಿ ಆಗತ್ತೆ ರೀ. ಇದಕ್ಕೆ ಯಾರು ನೀವು ಪ್ರಿಪೇರ್ ಆಗಿ ಚೆನ್ನಾಗಿ ಸ್ಟಡಿ ಮಾಡ್ತೀರಿ ಅವ್ರು ಖಂಡಿತ ಅಪಾಯಿಂಟ್ ಹಾಕಿರಿ, ತಲೆ ಒಳಗೆ ಇಟ್ಕೊಳ್ರಿ. ಓಕೆ, ಸೊ ಇವತ್ತಿನ ಲೈವ್ ಸೆಷನ್ ಮುಗಿಸೋಣ. ಎಲ್ರಿಗೂ ಧನ್ಯವಾದಗಳು.